ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೆಂಕಟೇಶ್ ಗಾಂವ್ಕರ್. ವೀಕ್ಷಕರೇ, ಈ ಒಂದು ಆಹಾರ ಪದಾರ್ಥವನ್ನು ನಮ್ಮ ಸ್ನೇಹಿತರು ಹಲವರು ಅದನ್ನು ತಿಂತಾ ಇರೋದಿಲ್ಲ. ಅಂಥವರಿಗೆ ಈ ಕೆಲವು ಸಮಸ್ಯೆಗಳು ಕೂಡ ಕಾಡಬಹುದು. ಹಾಗಾಗಿ ಈ ಒಂದು ಆಹಾರ ಪದಾರ್ಥದ ಮುಖ್ಯ ಗುಣವನ್ನು ತಿಳಿಸ್ಕೊಡ್ಲಿಕ್ಕಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಅದು ಯಾವ ಆಹಾರ ಪದಾರ್ಥ ಅಂತಂದರೆ ಖಂಡಿತವಾಗಿ ಬೆಳ್ಳುಳ್ಳಿ. ಸೊ ನಾವು ಎಷ್ಟೋ ಜನ ಈ ಬೆಳ್ಳುಳ್ಳಿಯನ್ನು ಆಹಾರದಲ್ಲಿ ಸೇವಿಸದೇ ಇರೋದ್ರಿಂದಾಗಿ ಕೆಲವು ಮುಖ್ಯವಾದಂಥ ಪೋಷಕಾಂಶಗಳ ಕೊರತೆಯನ್ನು ನಾವು ಎದುರಿಸ್ತಾ ಇರ್ತೇವೆ. ಕೆಲವು ಸಮಸ್ಯೆಗಳಿಗೆ ನಮ್ಮ ಶರೀರವನ್ನು ಈಡು ಮಾಡುವಂತಹ ಒಂದು ಲಕ್ಷಣಗಳು ಕೂಡ ನಮಗೆ ಬರಬಹುದು. ಸೊ ಹಾಗಾಗಿ ಈ ಒಂದು ಬೆಳ್ಳುಳ್ಳಿಯ ಮುಖ್ಯವಾದಂಥ ಪೋಷಕಾಂಶಗಳ ವ್ಯಾಲ್ಯೂ ಏನು, ಅದನ್ನು ನಾವು ಯಾಕೆ ತಿನ್ನಬೇಕು, ಅದರ ಇಂಪಾರ್ಟೆನ್ಸ್ ಏನು ಅನ್ನುವಂಥದ್ದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳುವ ಬನ್ನಿ. ಸೊ ಮೊಟ್ಟ ಮೊದಲನೇದಾಗಿ ಈ ಬೆಳ್ಳುಳ್ಳಿ ಅನ್ನುವಂಥದ್ದು ನಾವೆಲ್ಲರೂ ಬಳಸುವಂಥ ಒಂದು ಸಾಂಬಾರ ಪದಾರ್ಥ. ಸೊ ಅದನ್ನು ಮುಖ್ಯ ಆಹಾರವಾಗಿ ನಾವು ಬಳಸದೇ ಇದ್ದರೂ ಕೂಡ ಆಹಾರದ ಜೊತೆಗೆ ಪೂರಕವಾಗಿ ಬಳಸಬಹುದಾದಂಥ ಒಂದು ವಸ್ತು. ಸೊ ನಿಯಮಿತ ಪ್ರಮಾಣದಲ್ಲಿ ಬಳಸ್ತಾ ಹೋದಾಗ ಒಳ್ಳೆಯ ಫಲಿತಾಂಶವನ್ನು ನೀಡಬಹುದಾದಂಥ ಒಂದು ಆಹಾರ ಪದಾರ್ಥಗಳ ಸಾಲಿನಲ್ಲಿ ಈ ಬೆಳ್ಳುಳ್ಳಿ ಕೂಡ ಬರುತ್ತೆ. ಸೊ ಇದರ ಉಪಯೋಗಗಳನ್ನು ನೋಡ್ತಾ ಹೋಗೋದಾದರೆ ನಿಮಗೆಲ್ಲರಿಗೂ ಗೊತ್ತಿದೆ, ಈ ಬೆಳ್ಳುಳ್ಳಿ ಅನ್ನುವಂಥದ್ದು ಹೃದಯ ಮತ್ತು ರಕ್ತನಾಳಗಳ ಆರೋಗ್ಯಕ್ಕೆ ತುಂಬ ಸಹಕಾರಿಯಾದಂಥದ್ದು ಅಂತ. ಸೊ ಇದರಲ್ಲಿ ಇರುವಂಥ ಕೆಲವು ಸಸ್ಯ ಮೂಲದ ಆಕ್ಟಿವ್ ಸಬ್ಸ್ಟೆನ್ಸ್ಗಳು ರಕ್ತನಾಳಗಳ ಒಳಪದರದಲ್ಲಿ ಶೇಖರಣೆಯಾಗಬಹುದಾದಂಥ ಕೊಬ್ಬನ್ನು ಸರಾಗವಾಗಿ ಹರಿಯುವಂತೆ ಮಾಡುತ್ತೆ. ಅಂದರೆ ಅರ್ಥ, ರಕ್ತನಾಳದ ಒಳಗಡೆಗೆ ಈ ಕೊಬ್ಬು ಸಂಗ್ರಹಣೆ ಆಗದೇ ಇರುವಂಥ ರೀತಿಯಲ್ಲಿ ಇದು ಕಾಪಾಡುತ್ತೆ, ರಕ್ತ ಸರಾಗವಾಗಿ ಹರಿಯುವಂತೆ ಇದು ಅವಕಾಶ ಮಾಡಿಕೊಡುತ್ತೆ ಅನ್ನುವಂಥದ್ದು ಪೌರಾಣಿಕ ಒಂದು ayurveda ಗ್ರಂಥಗಳಲ್ಲೂ ಕೂಡ ಹೇಳಲಾಗಿದೆ. ಅದರ ಜೊತೆಗೆ ಈ ಒಂದು ಲೇಟೆಸ್ಟ್ ರಿಸರ್ಚಸ್ ಕೂಡ ಅದನ್ನು ಸಾಬೀತುಪಡಿಸಿದೆ. ಸೊ ಹಾಗಾಗಿ ಈ ಒಂದು ಲಶುನ ಅಥವಾ ರಸೋನ ಈ ಒಂದು ಹೆಸರಿನಲ್ಲಿ ಆಯುರ್ವೇದದಲ್ಲೂ ಕೂಡ ಉಲ್ಲೇಖ ಆಗಿರುವಂಥ ಈ ಒಂದು ಬೆಳ್ಳುಳ್ಳಿ ಹೃದಯ ಅಂತ ಕರೆಸ್ಕೊಳ್ಳುತ್ತೆ. ಸೊ ರಕ್ತನಾಳಗಳ ಸಮಸ್ಯೆ ಬಗ್ಗೆ ನೀವು ತಿಳ್ಕೊಂಡಿರ್ತೀರಿ. ಹೃದಯದ ಆಘಾತ ಆಗುವಂಥದ್ದು, ಈಗ ಹೃದಯಾಘಾತ ಅನ್ನುವಂಥದ್ದು ತುಂಬ ಕಾಮನ್ ಆಗಿಬಿಟ್ಟಿದೆ. ಅದರ ಜೊತೆಗೆ ಸ್ಟ್ರೋಕ್ ಆಗುವಂಥದ್ದು, ವೆರಿಕೋಸ್ ವೇನ್ಸ್ ಆಗುವಂಥದ್ದು, DVT ಆಗುವಂಥದ್ದು, ಇದೆಲ್ಲವೂ ಕೂಡ ರಕ್ತನಾಳಗಳ ಒಳಪದರದಲ್ಲಿ ಕೊಬ್ಬು ಸಂಗ್ರಹಣೆಯಾಗಿ ಆಗುವಂಥ ಕಾಯಿಲೆಗಳು. ಸೊ ಇದನ್ನು ನೀವು ತಪ್ಪಿಸ್ಕೋಬೇಕು ಅಂತಾದರೆ ಖಂಡಿತವಾಗಿ ಬೆಳ್ಳುಳ್ಳಿಯನ್ನು ನಿಯಮಿತ ಪ್ರಮಾಣದಲ್ಲಿ ಆಹಾರದಲ್ಲಿ ಬಳಸಲೇಬೇಕು. ಸೊ ಅದರ ಜೊತೆಗೆ ಇದರಲ್ಲಿ ಆ್ಯಂಟಿವೈರಲ್ ಪ್ರಾಪರ್ಟೀಸ್ ಅನ್ನುವಂಥದ್ದು ಇಲ್ಲಿ ನಾವು ಹೈಲೈಟ್ ಮಾಡಬೇಕಾಗಿರೋ ಅಂಶ. ಆ್ಯಂಟಿವೈರಲ್ ಪ್ರಾಪರ್ಟಿ ಅಂದರೆ ಏನು? ಈ ವೈರಸ್ಗಳ ವಿರುದ್ಧ ಹೋರಾಡಿ ನಮ್ಮ ಶರೀರದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡುವಂಥ ಗುಣ ಈ ಬೆಳ್ಳುಳ್ಳಿಯಲ್ಲಿದೆ. ಸೊ ನ್ಯಾಚುರಲ್ ಆ್ಯಂಟಿವೈರಲ್ ಏಜೆಂಟ್ ಅಂದರೆ ಅದರ ಸಾಲಿನಲ್ಲಿ ಮೊದಲನೇದಾಗಿ ನಿಲ್ಲೋದೇ ಈ ಬೆಳ್ಳುಳ್ಳಿ. ಸೊ ಹಾಗಾಗಿ ಪದೇ ಪದೇ ನೆಗಡಿ ಆಗುವಂಥದ್ದು, ಬ್ರಾಂಕೈಟಿಸ್ ಅಂದರೆ ಗಂಟಲಿನಲ್ಲಿ ಸಮಸ್ಯೆ ಆಗುವಂಥದ್ದು, ಶ್ವಾಸನಾಳದಲ್ಲಿ ಸಮಸ್ಯೆ ಆಗುವಂಥದ್ದು, ಕೆಮ್ಮು ಬರುವಂಥದ್ದು, ಶ್ವಾಸಕೋಶ ಸಂಬಂಧಿ ಎಲ್ಲ ಸಮಸ್ಯೆಗಳಲ್ಲೂ ಕೂಡ ಈ ಬೆಳ್ಳುಳ್ಳಿ ಅನ್ನುವಂಥದ್ದು ಅತಿ ಮುಖ್ಯವಾಗಿ ಕೆಲಸ ಮಾಡ್ತದೆ.
ಸೊ ಈ ಒಂದು ಪ್ರಾಪರ್ಟೀಸ್ನಿಂದಾನೇ ಇದನ್ನು ನಾವು ಅಡುಗೆಯಲ್ಲಿ ಮೊದಲಿನಿಂದಾನೂ ಹೆಚ್ಚಾಗಿ ಬಳಸ್ತಾ ಇದ್ದಿದ್ದು ಅನ್ನುವಂಥದ್ದು ಸಾಬೀತಾಗಿದೆ. ಸೊ ಇನ್ನು ಮೂರನೇದಾಗಿ ನರಗಳ ಆರೋಗ್ಯಕ್ಕೆ, ಮಾಂಸಖಂಡಗಳ ಶಕ್ತಿ ವರ್ಧನೆಗೆ ಬೆಳ್ಳುಳ್ಳಿ ಅನ್ನುವಂಥದ್ದು ಅತಿ ಮುಖ್ಯವಾಗಿ ಹೆಲ್ಪ್ ಮಾಡುವಂಥದ್ದು. ಸೊ ನರಗಳ ಶಕ್ತಿ ವರ್ಧನೆಗೆ ಮತ್ತು ಮಾಂಸಖಂಡಗಳಲ್ಲಿ ನಾವು ಹೆಚ್ಚು ಕೆಲಸ ಮಾಡುವಂತೆ ಆಗಬೇಕು, ಸ್ಟ್ರೆಂತ್ ಇಂಪ್ರೂವ್ಮೆಂಟ್ ಆಗಬೇಕು ಅಂತಾದರೆ ನಿಯಮಿತವಾಗಿ ಒಂದು ಬೆಳ್ಳುಳ್ಳಿಯನ್ನು ಸೇವಿಸ್ತಾ ಹೋಗೋದ್ರಿಂದ ಇದು ವಾತಹರ ಗುಣವನ್ನು ಹೊಂದಿದೆ. ವೀಕ್ಷಕರೇ, ವಾತ ಮತ್ತು ಕಫವನ್ನು ಕಡಿಮೆ ಮಾಡುವಂಥ ಅಥವಾ ಶಮನ ಮಾಡುವಂಥ ಗುಣವನ್ನು ಇದು ಹೊಂದಿರೋದ್ರಿಂದಾಗಿ ನರಗಳ ಮತ್ತು ಮಾಂಸಖಂಡಗಳ ಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತೆ ಅನ್ನುವಂಥದ್ದು ಆಯುರ್ವೇದದಲ್ಲೂ ಕೂಡ ಉಲ್ಲೇಖ ಇದೆ. ಅದನ್ನು ನಾವು ನಮ್ಮ ಸಾಧಕರಿಗೆ ಕೊಟ್ಟು ನೋಡಿದಾಗ ಅವರೆಲ್ಲೂ ಕೂಡ ಈ ಒಂದು ಬದಲಾವಣೆಗಳು ಕಂಡಿದೆ. ಸೊ ನಿಮಗೆ ಹೆಚ್ಚು ಕೆಲಸ ಮಾಡುವಂಥ ಶಕ್ತಿ ಬೇಕು, ಅದರ ಜೊತೆಗೆ ಸುಸ್ತಾಗಬಾರ್ದು ಮತ್ತು ಲೈಂಗಿಕ ಕ್ರಿಯೆಯನ್ನು ಹೆಚ್ಚಿಗೆ ಮಾಡಲಿಕ್ಕೆ ಅಥವಾ ಲೈಂಗಿಕ ಕ್ರಿಯೆಯಲ್ಲಿ ಶಕ್ತಿಯನ್ನು ವೃದ್ಧಿ ಮಾಡಲಿಕ್ಕೂ ಕೂಡ ಈ ಒಂದು ಮಸಲ್ ಸ್ಟ್ರೆಂತನ್ನು ಇಂಪ್ರೂವ್ಮೆಂಟ್ ಮಾಡಲಿಕ್ಕೂ ಕೂಡ ಈ ಒಂದು ಬೆಳ್ಳುಳ್ಳಿಯ ಸೇವನೆ ಸಹಕಾರಿಯಾಗುವಂಥದ್ದು ಅಂತ. ಸೊ ಅದರ ಜೊತೆಗೆ ಅಲ್ಝೈಮರ್ಸ್ ಡಿಸೀಸ್ ಅಥವಾ ಡಿಮೆನ್ಷಿಯಾ ಸಾಮಾನ್ಯವಾಗಿ ವಯಸ್ಕರಲ್ಲಿ 60-70 ವರ್ಷಗಳ ನಂತರ ಬರಬಹುದಾದಂಥ ಮೆದುಳಿನ ಜೀವಕೋಶಗಳ ಸಂಖ್ಯೆ ಕಡಿಮೆ ಆಗ್ತಾ ಈ ಸಮಸ್ಯೆಗಳು ಬರ್ತಾವಲ್ಲ, ಅಲ್ಝೈಮರ್ಸ್ ಡಿಸೀಸ್ ಮತ್ತು ಡಿಮೆನ್ಷಿಯಾ ಮುಂತಾದ ಸಮಸ್ಯೆಗಳಿಗೂ ಕೂಡ ಈ ಬೆಳ್ಳುಳ್ಳಿ ಉತ್ತಮ ಕೆಲಸವನ್ನು ಮಾಡ್ತದೆ ಅನ್ನುವಂಥದ್ದು ಇತ್ತೀಚಿನ ರಿಸರ್ಚ್ಗಳಲ್ಲಿ ಪ್ರೂವ್ ಆಗಿದೆ. ಸೊ ಸಂಪೂರ್ಣವಾಗಿ ಹೇಳಬೇಕು ಅಂತಾದರೆ ಮೆದುಳಿನ ನರಗಳ ಆರೋಗ್ಯಕ್ಕೆ, ಸರ್ವ ಶರೀರದಲ್ಲೂ ಇರುವಂಥ ನರಗಳ ಆರೋಗ್ಯಕ್ಕೆ, ಮಾಂಸಖಂಡಗಳ ಶಕ್ತಿ ವರ್ಧನೆಗೆ, ಲೈಂಗಿಕ ಶಕ್ತಿಯ ವರ್ಧನೆಗೆ ಈ ಬೆಳ್ಳುಳ್ಳಿಯ ಸೇವನೆ ಯುಕ್ತ ಅನ್ನುವಂಥದ್ದು. ಅದರ ಜೊತೆಯಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಅಂತ ಈಗಾಗಲೇ ನಾನು ಹೇಳಿರುವಂತೆ ಇದು ವಾತ ಮತ್ತು ಕಫವನ್ನು ಶಮನ ಮಾಡುವಂಥ ಗುಣವನ್ನು ಹೊಂದಿರೋದ್ರಿಂದ ಸಂಧಿವಾತ ಇರಬಹುದು, ಆಮವಾತ ಇರಬಹುದು ಅಥವಾ ಇತರ ಯಾವುದೇ ಜಾಯಿಂಟ್ಗಳಲ್ಲಿ ನೋವು ಬರುವಂಥದ್ದು, ಈ ಎಲ್ಲ ಒಂದು ನೋವುಗಳನ್ನು ಕೂಡ ಕಡಿಮೆ ಮಾಡಿ ಆ್ಯಂಟಿ ಇನ್ಫ್ಲಮೇಟರಿ ಗುಣವನ್ನು ಹೊಂದಿರುವಂಥ ಈ ಒಂದು ಬೆಳ್ಳುಳ್ಳಿ ಸಹಕಾರಿಯಾಗುತ್ತೆ. ವೀಕ್ಷಕರೇ, ನೀವು ಈಗಾಗಲೇ ಕೇಳಿರಬಹುದು, ಆಲಿಸಿನ್ ಅನ್ನುವಂಥ ಒಂದು ಆ್ಯಕ್ಟಿವ್ ಸಬ್ಸ್ಟೆನ್ಸ್ ಇದರಲ್ಲಿ ಲಭ್ಯ ಇರ್ತದೆ. ಸೊ ಈ ಎಲ್ಲ ಕೆಲಸವನ್ನು ಮಾಡುವಂಥ ಮುಖ್ಯವಾದಂಥ ಆ್ಯಕ್ಟಿವ್ ಇಂಗ್ರೀಡಿಯೆಂಟ್ ಯಾವುದು ಅಂತ ಹೇಳಿದ್ರೆ ಅದು ಆಲಿಸಿನ್ ಅನ್ನುವಂಥದ್ದು. ಸೊ ಹಾಗಾಗಿ ಈ ಎಲ್ಲ ಉಪಯೋಗಗಳನ್ನು ನಾವು ಬೆಳ್ಳುಳ್ಳಿಯನ್ನು ನಿಯಮಿತವಾಗಿ ಸೇವನೆ ಮಾಡೋದರಿಂದ ನೀವು ಲಾಭವನ್ನು ಪಡ್ಕೊಳ್ಬಹುದು. ಸೊ ಈಗಾಗಲೇ ನಾನು ಹೇಳಿರುವಂಥ ಶ್ವಾಸಕೋಶ ಸಂಬಂಧಿ ಸಮಸ್ಯೆಗಳಲ್ಲಿ ಬೆಳ್ಳುಳ್ಳಿಯನ್ನು ಜೇನುತುಪ್ಪದೊಂದಿಗೆ ಮತ್ತು ಮಾಂಸಖಂಡಗಳನ್ನು ಶಕ್ತಿವರ್ಧನೆ ಮಾಡಲಿಕ್ಕೆ ಬೆಳ್ಳುಳ್ಳಿಯನ್ನು ತುಪ್ಪದೊಂದಿಗೆ, ಸೊ ಈ ರೀತಿ ನೀವು ಅದನ್ನು ಬಳಸ್ಕೊಂಡು ಹೋಗ್ಬೋದು. ಸೊ ಈ ಒಂದು ಬೆಳ್ಳುಳ್ಳಿಯನ್ನು ನೀವು ನಿಯಮಿತವಾಗಿ ಸೇವಿಸಿದ್ರೆ ಖಂಡಿತವಾಗಿ ನೀವು ಆರೋಗ್ಯವನ್ನು ಪಡ್ಕೊಳ್ಬಹುದು ಅನ್ನುವಂಥದ್ದು. ಅದರ ಜೊತೆಯಲ್ಲಿ ನಮ್ಮ ayurveda ಶಾಸ್ತ್ರದಲ್ಲಿ ಬೆಳ್ಳುಳ್ಳಿ ಬಗ್ಗೆ ಏನು ಉಲ್ಲೇಖವನ್ನು ನೀಡಿದ್ದಾರೆ ಅಂತ ನೀವು ಕೇಳೋದಾದರೆ, ಲಶುನ ಅಥವಾ ರಸೋನ ಅನ್ನುವಂಥದ್ದು ಆಯುರ್ವೇದದ ಒಂದು ಪ್ರಮುಖ ಔಷಧ. ಸಾಮಾನ್ಯವಾಗಿ ಹಲವಾರು ಸಮಸ್ಯೆಗಳಲ್ಲಿ ನೀಡಬಹುದಾದಂಥ ಒಂದು ಪ್ರಮುಖ ಔಷಧ ಇದು. ಬಲ್ಯ ಅಂದರೆ ನಮ್ಮ ಶರೀರದ ಬಲವನ್ನು ಹೆಚ್ಚಿಗೆ ಮಾಡುವಂಥದ್ದು. ಚಕ್ಷುಷ್ಯ ಅಂತ ಹೇಳಿದ್ದಾರೆ, ಅಂದರೆ ನಮ್ಮ ಕಣ್ಣಿನ ಆರೋಗ್ಯವನ್ನು ಹೆಚ್ಚಿಗೆ ಮಾಡುವಂಥದ್ದು.
ಹೃದಯ ಅಂತ ಹೇಳಿದ್ದಾರೆ, ಅಂದರೆ ಹೃದಯದ ಆರೋಗ್ಯವನ್ನು ಹೆಚ್ಚಿಗೆ ಮಾಡುವಂಥದ್ದು. ಅದರ ಜೊತೆಗೆ ಕಂಠ್ಯ ಅಂತ ಹೇಳಿದ್ದಾರೆ. ಕಂಠ್ಯ ಅಂತಂದರೆ ಸ್ವರವನ್ನು ಚೆನ್ನಾಗಿ ಬರುವಂತೆ ಮಾಡುವಂಥದ್ದು ಮತ್ತು ಗಂಟಲಿನಲ್ಲಿ ಆಗಬಹುದಾದಂಥ ಸಮಸ್ಯೆಗಳನ್ನು ಸರಿ ಮಾಡುವಂಥದ್ದು. ದೀಪನ ಅಂತ ಹೇಳಿದ್ದಾರೆ. ದೀಪನ ಅಂತಂದರೆ ಅಗ್ನಿವೃದ್ಧಿ ಮಾಡುವಂಥದ್ದು, ಸರಿಯಾದ ಜೀರ್ಣಕ್ರಿಯೆಗೆ ಸಹಕಾರಿಯಾಗುವಂತೆ ಅಗ್ನಿವೃದ್ಧಿಯನ್ನು ಮಾಡುವಂಥದ್ದು, ತನ್ಮೂಲಕ ಯಾವುದೇ ಸಮಸ್ಯೆಗಳು ಬರದೇ ಇರುವಂತೆ ನೋಡಿಕೊಳ್ಳುವಂಥದ್ದು ದೀಪನ ಕ್ರಿಯೆ. ಈ ದೀಪನ ಕ್ರಿಯೆಗೂ ಕೂಡ ಸಹಕಾರಿ. ವಾಜೀಕರಣ ಅಂದರೆ ಈ ಒಂದು ಲೈಂಗಿಕ ಶಕ್ತಿಯನ್ನು ಹೆಚ್ಚಿಗೆ ಮಾಡುವಂಥ ಗುಣವೂ ಕೂಡ ಇದರಲ್ಲಿದೆ. ಹಾಗಾಗಿ ಅದು ವಾಜೀಕರಣ ದ್ರವ್ಯವಾಗಿ ಕೂಡ ಇದನ್ನು ಬಳಸಲಾಗಿದೆ. ಅದರ ಜೊತೆಗೆ ಸರ್ವತೋಮುಖ ಶರೀರಕ್ಕೆ ಹಲವಾರು ಸಮಸ್ಯೆಗಳಿಗೆ ಇದನ್ನು ರಾಮಬಾಣದಂತೆ ayurveda ಶಾಸ್ತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಸೊ ಇದು ಈ ಒಂದು ಬೆಳ್ಳುಳ್ಳಿಯನ್ನು ಆಹಾರದಲ್ಲಿ ಸೇವಿಸೋದ್ರಿಂದ ಆಗಬಹುದಾದಂಥ ಉಪಯೋಗಗಳು. ಸೊ ಒಂದು ಆಶ್ಚರ್ಯಕರ ವಿಚಾರವನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ ವೀಕ್ಷಕರೇ. ಸಸ್ಯಾಹಾರಿಗಳು ಮುಖ್ಯವಾಗಿ ಎಷ್ಟೋ ಜನ ಬೆಳ್ಳುಳ್ಳಿಯನ್ನು ಸೇವಿಸ್ತಾ ಇರೋದಿಲ್ಲ. ಆದರೆ ಪೋಷಕಾಂಶಗಳ ಒಂದು ವ್ಯಾಲ್ಯೂವನ್ನು ನೋಡಿದರೆ ನಾವು ಅಕ್ಕಿ, ರಾಗಿ, ಗೋಧಿ, ಜೋಳವನ್ನು ಹೆಚ್ಚಾಗಿ ಸೇವಿಸ್ತಾ ಇರುವಂಥ ಈ ಒಂದು ಸಮಯದಲ್ಲಿ ಹೃದಯದ ಆರೋಗ್ಯವನ್ನು ಮಧುಮೇಹ ಬರದೇ ಇರುವಂಥ ರೀತಿಯಲ್ಲಿ ತಡ್ಕೊಂಡು ಹೃದಯದ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಈ ಬೆಳ್ಳುಳ್ಳಿಯಂಥ ಪದಾರ್ಥದ ಸೇವನೆ ಅತಿ ಮುಖ್ಯವಾಗಿ ಬೇಕಾಗಿರ್ತದೆ. ಸೊ ಸರ್ವಮಾನ್ಯಂ ಪರಿತ್ಯಜ್ಯ ಶರೀರಂ ಅನುಪಾಲಯ ಅಂಥೇಳಿ ಶಾಸ್ತ್ರದಲ್ಲೇ ಹೇಳಲಾಗಿದೆ. ಹಾಗಾಗಿ ನಮ್ಮ ದೇಹದ ಆರೋಗ್ಯವನ್ನು ಪರಿಗಣಿಸಿ ನೀವು ಬೆಳ್ಳುಳ್ಳಿಯನ್ನು ಖಂಡಿತವಾಗಿ ಆಹಾರದಲ್ಲಿ ಸೇವಿಸಬಹುದು ಅನ್ನುವಂಥದ್ದು ನಮ್ಮ ಸಲಹೆ. ಸೊ ವೀಕ್ಷಕರೇ, ಈ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ನೀವು ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಶೇರ್ ಮಾಡ್ಕೊಳ್ಳಿ. ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ನಂಬರ್ಗಳಿಗೆ ಕರೆ ಮಾಡಿ ಉಚಿತ ಆನ್ಲೈನ್ ಸಂದರ್ಶನವನ್ನು ಕೂಡ ಪಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.